ರಾಯರು ನಮ್ಮ ಮನೆಯಲ್ಲಿದ್ದರೆ ಯಾವ ರೀತಿ ಸೂಚನೆಗಳನ್ನು ನಮಗೆ ನೀಡುತ್ತಾರೆ, ನಮ್ಮ ಮನೆಯಲ್ಲಿ ವಾಸವಾಗಿದ್ದರೆ ಅಥವಾ ಅವರು ನಮಗೆ ಆಶೀರ್ವದಿಸಿರುವ ಬಗ್ಗೆ ಕೆಲವೊಂದು ಸೂಚನೆಗಳನ್ನು ನೀಡುತ್ತಾರೆ. ಅದು ಯಾವುದೆಂದು ನೀವು ಈ ವ್ಲಾಗಲ್ಲಿ ತಿಳಿದುಕೊಳ್ಳಿ. ನಿಮಗೆ ಮತ್ತು ನಿಮ್ಮ ಮನೆಯಲ್ಲಿ ಪದೇ ಪದೇ ಇಂತಹ ಸೂಚನೆಗಳು ಆಗುತ್ತಿದ್ದರೆ ದೇವರು ಅಥವಾ ರಾಯರು ನಿಮ್ಮ ಮನೆಯಲ್ಲಿ ಇದ್ದಾರೆ ಎಂಬುದಾಗಿದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಯಾರಿಗೆಲ್ಲ ಇಷ್ಟ ರಾಯರಿಗೆ? ಎಲ್ಲರಿಗೂ ಇಷ್ಟ ಆಗುತ್ತಲ್ವ ರಾಯರು ಅಂದಿದ ತಕ್ಷಣನೇ. ರಾಯರು ನಮ್ಮಲ್ಲಿದ್ದಾರಾ, ನಮ್ಮ ಜೊತೆ ಇದ್ದಾರಾ, ಮತ್ತು ನಮ್ಮ ಪೂಜೆಗೆ ಅವರು ಒಪ್ಕೊಂಡು ಅವ್ರು ನಮಗೆ ಆಶೀರ್ವಾದ ಮಾಡಿದಾರಾ, ಅವರು ನಮ್ಮ ಭಕ್ತಿನ ಮೆಚ್ಕೊಂಡಿದ್ದಾರಾ ಅಂತ ತಿಳ್ಕೊಬೇಕು ಅಂತ ಪ್ರತಿಯೊಬ್ಬರಿಗೂ ಕೂಡ ಆಸೆ, ಒಂದು ಕನಸೆ ಅಂತಲೇ ಹೇಳ್ಬೋದು. ರಾಯರು ಕನಸಲ್ಲಿ ಬರೋದೇ ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದಲ್ವ. ಅದರಲ್ಲೂ ರಾಯರು ಎಲ್ಲರ ಮನೇಲೂ ಇರ್ತಾರೆ, ನೆಲೆಸಿರ್ತಾರೆ ಅಂತಲೂ ಹೇಳೋದಕ್ಕೆ ಬರೋದಿಲ್ಲ. ಕೆಲವೊಬ್ರು ಮನೇಲಿ ಮಾತ್ರ ಇರ್ಬೋದು, ಅಥವಾ ನಿಮ್ಮ ಭಕ್ತಿಗೆ ಮೆಚ್ಚಿ ರಾಯರು ಯಾವಾಗ ತಥಾಸ್ತು ಅಂತ ಹೇಳ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಲ್ವಾ. ಆದ್ದರಿಂದ ಕೆಲವೊಮ್ಮೆ ನಮ್ಮ ಮನೆಗಳಲ್ಲಿ ವಾಸವಾಗಿದ್ದರೂ ಕೂಡ ನಮಗೆ ಎಷ್ಟೊಂದು ಸರಿ ಅನಿಸ್ಬಿಡುತ್ತೆ, ಅಯ್ಯೋ ದೇವರು ಇದ್ದಾರಾ, ವಾಸವಾಗಿದ್ದಾರಾ, ನಮಗೋಸ್ಕರ ಅವರಾ, ರಾಯರು ಇದ್ದಾರಾ, ನಮಗೇನು ಒಂಚೂರು ನಮ್ಮ ಕಷ್ಟಕ್ಕೆ ಯಾವುದೇ ರೀತಿ ದಾರಿನ ತೋರಿಸ್ತಾನೆ ಇಲ್ವಲ್ಲ, ನಮ್ಮ ಜೊತೇಲಿ ಇದ್ದಾರಾ ಅನ್ನೋದೇ ಒಂದು ಡೌಟ್ ಉಟ್ಕೊಳ್ಳುತ್ತೆ ನಮಗೇನೇ. ಆದರೂ ರಾಯರ ಪೂಜೆ ಮಾಡ್ತಾಯಿದ್ದೀವಿ, ಏನೂ ಫಲ ಸಿಗ್ತಾ ಇಲ್ವಲ್ಲ, ಏನು ಮಾಡೋದು ನಾವು ಅಂತ ನಮಗೆ ಒಂದು ಪ್ರಶ್ನೆ ಉಟ್ಕೊಳ್ಳುತ್ತಲ್ವಾ. ಬರೀ ನಿಮಗೆ ಪೂಜೆ ಮಾಡೋರಿಗೆ ಆಗುತ್ತೆ ಅಂತಲೂ ಹೇಳೋದಕ್ಕೆ ಬರೋದಿಲ್ಲ. ನಿಮ್ಮ ಮನೇಲಿ ಯಾರಿಗಾರು ಆಗಿರ್ಬೋದು, ಪದೇ ಪದೇ ಈ ಎಲ್ಲ ಸೂಚನೆಗಳು, ನಾನು ಹೇಳೋವಂಥ ಸೂಚನೆಗಳು ಸಿಗ್ತಾ ಇದ್ದಾವೆ, ನಿಮ್ಮ ಮನೆಗಳಲ್ಲಿ ಆಗ್ತಾ ಇದೆ ಪದೇ ಪದೇ ಅಂತಂದರೆ ಅಲ್ಲಿಗೆ ತಿಳ್ಕೊಬಿಡಿ ರಾಯರು ಇದ್ದಾರೆ. ನಿಮ್ಮ ಕಷ್ಟ ಇನ್ನೂ ಪರಿಹಾರ ಆಗಿಲ್ಲ, ಆದರೂ ಅದು ಹೆಂಗೆ ರಾಯರು ಇದ್ದಾರೆ ಅಂತ ಅಂದ್ಕೊಳ್ಳೋದು ಅಂತಲೂ ಅನಿಸ್ಬೋದು ನಿಮಗೆ. ಕಷ್ಟ ಪರಿಹಾರ ಆಗುತ್ತೆ, ಅದಕ್ಕೆ ಟೈಮ್ ಬರಬೇಕಲ್ವ, ಆವಾಗ ರಾಯರು ಅದಕ್ಕೆ ಫಲನೂ ಕೊಡ್ತಾರೆ, ಪರಿಹಾರನೂ ನೀಡ್ತಾರೆ. ಆ ಟೈಮ್ ಬರೋ ತನಕ ಕಾಯಬೇಕು ನಾವು ಅಷ್ಟೇನೆ. ದೇವ್ರು ನಮ್ಮ ಮನೇಲಿ ನೆಲೆಸಿದ್ರೂ ಕೂಡ ನಮಗೆ ಒಂದು ಕೆಲವೊಂದು ಸೂಚನೆಗಳನ್ನ ಕೊಟ್ಟೇ ಕೊಡ್ತಾರೆ. ಅವ್ರು ನಮಗೆ ಯಾವ ಸೂಚನೆಗಳನ್ನ ಕೊಡ್ತಾರೆ, ನಮ್ಮ ಮನೇಲಿ ಏನೇನೆಲ್ಲ ದೇವರು ಸೂಚನೆಗಳು ಯಾವ ರೀತಿ ನಮಗೆ ಕಾಣಿಸ್ಕೊಡುತ್ತೆ, ಅನುಭವಕ್ಕೆ ಬರುತ್ತೆ ನಮ್ಮ ಮನೇಲಿ ರಾಯರು ಇದ್ದರೆ ಅನ್ನೋದ್ರ ಬಗ್ಗೆ ನಾವಿವಾಗ ತುಂಬ ಈಸಿಯಾಗಿ ಅರ್ಥ ಮಾಡ್ಕೊಬಿಡೋಣ. ಮೊದಲಿಗೆ ಎಲ್ಲರ ಮನೇಲೂ ತುಳಸಿ ಗಿಡ ಬೆಳೆಸೇ ಬೆಳೆಸಿರ್ತೀವಲ್ವ. ಯಾರ ಮನೇಲಿ ತುಳಸಿ ಗಿಡ ಇರಲ್ಲ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ತುಳಸಿ ಗಿಡ ಇದೊಂದು ಗಿಡ ಮಾತ್ರ ಅಲ್ಲ, ಇದು ರಾಯರಿಗೆ ಪ್ರಿಯವಾದ ಒಂದು ದೇವರ ಸ್ವರೂಪ ಅಂತಲೇ ಹೇಳ್ಬೋದು. ಇಲ್ಲಿ ಲಕ್ಷ್ಮೀನಾರಾಯಣರು ಗಿಡದಲ್ಲಿ ನೆಲೆಸಿರ್ತಾರೆ ಅಂತಲೇ ಹೇಳ್ಬೋದಲ್ವ. ತುಳಸಿ ಗಿಡ ಒಣಗೋಗ್ಬಿಟ್ರೆ ಮನೇಲಿ ಏನಾದ್ರು ಆಗುತ್ತೆ, ಕೆಟ್ಟದಾಗುತ್ತೆ ಅದಕ್ಕೆ ಅಂತಲೂ ಹೇಳ್ತಾರೆ. ಅಂದರೆ ನೀವು ತೀರಾ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅಂತಂದರೆ ತುಳಸಿ ಗಿಡದ್ದು ಅಂದರೆ ರಾಯರಿಗೆ ತುಂಬ ಇಷ್ಟವಾಗಿರೋಂಥದ್ದು. ನಿಮಗೆ ನೈವೇದ್ಯ ಮಾಡೋಕ್ಕಾಗದೇ ಇರ್ಬೋದು, ಅಥವಾ ನೀವು ಜಾಸ್ತಿ ಜಾಸ್ತಿ ಫುಲ್ಲು ಹೂವನ್ನ ಅಲಂಕಾರ ಮಾಡಿ ರಾಯರಿಗೆ ಪೂಜೆ ಮಾಡಿ ಅಂತಲೂ ಏನೂ ಇಲ್ಲ. ಎರಡು ತುಳಸಿ ಎಲೆನ ಇಟ್ಬಿಟ್ಟು ರಾಯರ ಮುಂದೆ ಪೂಜೆ ಮಾಡಿದ್ರೂ ನಡೆಯುತ್ತೆ. ತುಳಸಿ ಅಷ್ಟು ಪ್ರಿಯ, ಅಂದರೆ ತುಳಸಿನ ಅಷ್ಟು ಇಷ್ಟಪಡ್ತಾರೆ ರಾಯರು. ಅದಕ್ಕೋಸ್ಕರ ನೀವೇನು ಮಾಡಿ, ನೀವೇ ನಿಮ್ಮ ಕೈಯಾರ ಬೆಳೆಸಿರೋಂಥ ತುಳಸಿ ಗಿಡ, ಅಂದರೆ ನಿಮ್ಮ ಮನೆಗಳ ಹತ್ರ ಬೆಳೆಸಿರೋಂಥ ತುಳಸಿ ಗಿಡನ ಸ್ನಾನ ಮಾಡಿ ತುಳಸಿ ಗಿಡನ ಕಿತ್ಕೊಂಡು ನೀವೇ ನಿಮ್ಮ ಕೈಯಾರ ಕಟ್ಬಿಟ್ಟು ರಾಯರಿಗೆ ಅರ್ಪಣೆ ಮಾಡಿ ನೀವು ಆಮೇಲೆ ರಾಯರ ಹತ್ರ ಬೇಡ್ಕೊಳ್ಳಿ. ರಾಯರೇ, ನಮ್ಮದು ಈ ಥರ ಕಷ್ಟ ನಮ್ಮದಿದೆ, ನಿಮ್ಮ ಮುಂದೆ ಹೇಳ್ಕೊಂಡಿದ್ದೀವಲ್ವ, ನೀವು ನಮ್ಮ ಜೊತೆಗಿದ್ದೀರಾ, ಆ ಕಷ್ಟನ ಆದಷ್ಟು ಬೇಗ ಪರಿಹಾರ ಮಾಡ್ತೀರಾ, ಅದಕ್ಕೊಂದು ದಾರಿನ ನೀವು ತೋರಿಸ್ತೀರಾ ಅನ್ನೋದಾದರೆ ನೀವು ನನಗೊಂದು ಸೂಚನೆ ಕೊಡಬೇಕು ತುಳಸಿ ಮೂಲಕ ಅಂತ ನೀವು ಕೇಳ್ಕೊಳ್ಳಿ. ಅದು ಕ್ಷಣಕ್ಕೆ ರಾಯರು ನಿಮಗೆ ನೀವು ಹಾಕಿರುವಂಥ ತುಳಸಿ ಗಿಡದ ಮೂಲಕನೇ ನಿಮಗೆ ಸೂಚನೆ ಕೊಡ್ಬೋದು, ಅಂದರೆ ಹೂವು ಪ್ರಸಾದನ ಕೊಡ್ಬೋದು. ಇಲ್ಲ ಅಂದರೆ ನಿಮಗೆ ನೈಟು ಕನಸಲ್ಲಿ ಆ ಥರ ಏನಾದ್ರು ಒಂದು ಸೂಚನೆ ತುಳಸಿ ಗಿಡದ ಮೂಲಕನೇ ನಿಮಗೆ ಕೊಡ್ತಾರೆ. ಇದು ನಮ್ಮ ಅನುಭವಕ್ಕೂ ಕೂಡ ಬಂದಿದೆ. ನೀವು ಒಂದ್ಸರಿ ಯಾರೆಲ್ಲ ಇದು ಗೊತ್ತಿಲ್ಲ ಅದೊಂದ್ಸರಿ ನೀವು ರಾಯರ ಹತ್ರ ಬೇಡ್ಕೊಂಡು ನೀವು ಕೇಳ್ಕೊಳ್ಳಿ. ಅವರು ತುಳಸಿ ಗಿಡದ ಮೂಲಕನೇ ನಿಮಗೆ ಪರಿಹಾರನ ನೀಡ್ತಾರೆ. ಅಟ್ಲೀಸ್ಟ್ ಒಂದು ತುಳಸಿ ಗಿಡಕ್ಕೆ ನೀರು ಹಾಕೋದು, ಇಲ್ಲ ತುಳಸಿ ಗಿಡನೇ ನಿಮ್ಮ ಕನಸಲ್ಲಿ ಕಾಣಿಸೋ ಅಂಥದ್ದು, ಇಲ್ಲಾಂದರೆ ಇನ್ಯಾರಾದ್ರು ತುಳಸಿ ಗಿಡನ ಮನೆಗೆ ತಂದ್ಕೊಡೋ ಅಂಥದ್ದು, ನಿಮಗೆ ಆ ಥರ ಏನಾದ್ರು ಶುಭ ಸೂಚನೆ ಕಾಣಿಸೇ ಕಾಣಿಸುತ್ತೆ. ಅಲ್ಲಿಗೆ ರಾಯರು ನಿಮ್ಮ ಜೊತೆಲಿ ಇದ್ದಾರೆ ಅನ್ನೋದೇ ನಿಮಗೆ ಅದು ಗೊತ್ತಾಗುವಂಥದ್ದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ದೈವಿಕ ಚಿಹ್ನೆಗಳೇ ಕನಸಲ್ಲಿ ಕಾಣಿಸ್ಕೊಳ್ಳೋ ಅಂಥದ್ದು. ನೀವು ನೆನೆಸ್ಕೊಂಡೇ ಇರಲ್ಲ, ಆದರೂ ಕನಸೆಲ್ಲ ಕಾಣಿಸ್ತಾ ಇರುತ್ತೆ ನಿಮ್ಮ ಕನಸಲ್ಲಿ. ಅಥವಾ ನಿಮ್ಮ ಕನಸಲ್ಲೇ ಕಾಣಿಸ್ಕೋಬೇಕು ಅನ್ನೋದೇನಿಲ್ಲ, ನಿಮ್ಮ ಮನೇಲಿ ಯಾರಿಗಾದ್ರೂ ಆ ಥರ ಕನಸು ನಿಮಗೆ ಬೀಳ್ಬೋದು. ಅದು ಕೂಡ ಯಾರಿಗೆ ಬಿದ್ದರೂ ಕೂಡ ಅಲ್ಲಿಗೆ ರಾಯರು ನಮ್ಮ ಮನೇಲಿ ಇದ್ದಾರೆ, ನಮಗೋಸ್ಕರ ಕಾಯ್ತಾ ಇದ್ದಾರೆ, ನಮಗೋಸ್ಕರ ಅವ್ರು ಇದ್ದಾರೆ ಅಂತಲೇ ಅಲ್ಲಿಗೆ ಅದು ಅರ್ಥ. ನಿಮ್ಮ ಕನಸಲ್ಲಿ ಇವಾಗ ರಾಯರು ರೂಪ ಆಗಿರುವಂಥ ಕಾಮಧೇನು ಆಗಿರ್ಬೋದು, ಅಥವಾ ಹಸು ಕಾಣಿಸೋದಾಗಿರ್ಬೋದು, ಅಥವಾ ದೇವಸ್ಥಾನ, ರಾಯರು ದೇವಸ್ಥಾನ ಆಗಿರ್ಬೋದು, ಅಥವಾ ನೀವು ಇವಾಗ ಹೂ ಇಡ್ತಾ ಇರ್ತೀರ, ನಿಮ್ಮದೇ ಕನಸು ಇವಾಗ ನೀವು ಪೂಜೆ ಮಾಡ್ತಿರೋವಂಥ ರಾಯರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಹೂಗಳಾಗಿರ್ಬೋದು, ಆ ಥರ ಕನಸು ಇರ್ಬೋದು. ಇಲ್ಲಾಂದರೆ ಮಲ್ಲಿಗೆ ಗಿಡಕ್ಕೆ ನೀರು ಹಾಕ್ತಿರೋದ ರೀತಿ ಕನಸು ಕಾಣುತ್ತೆ. ಆ ಥರ ಎಷ್ಟೊಂದು ಸುಮಾರು ರೀತಿಲಿ ರಾಯರು ನಮಗೆ ಕಾಣಿಸ್ಕೋತಾರೆ ಅಂತಲೇ ಹೇಳ್ಬೋದು. ರಾಯರೇ ಡೈರೆಕ್ಟಾಗಿ ಎದ್ದು ಬಂದು ನಮಗೆ ಕಾಣಿಸ್ಕೋತಾರೆ ಅನ್ನೋದಲ್ಲ, ನಾವು ಯಾವ ರೀತಿ ಪೂಜೆ ಮಾಡ್ತೀವೋ ಆ ರೀತಿ ರಾಯರು ನಮಗೆ ಸೂಚನೆ ಕೊಡ್ತಾರೆ. ಇದಲ್ಲದೆ ಇನ್ನಿತರ ದೇವರಿಗೆ ಸಂಬಂಧಿಸಿದಂಥ ಕನಸುಗಳು ಬಿದ್ದರೂ ಕೂಡ ಅಲ್ಲಿಗೆ ನಿಮ್ಮ ಮನೇಲಿ ರಾಯರು ಅಥವಾ ದೇವರು ಉಪಸ್ಥಿತರಾಗಿದ್ದಾರೆ, ಇದೊಂದು ಒಳ್ಳೆ ಶುಭ ಸೂಚನೆನೇ ಅಂತಲೇ ಹೇಳ್ಬೋದು. ಇನ್ನು ನೀವು ದೇವ್ರ ಮನೆ ಇರುತ್ತಲ್ವ, ದೇವ್ರ ಮನೇಲಿ ನೀವು ಪೂಜೆ ಎಲ್ಲ ಮಾಡಿರ್ತೀವಿ. ಇವಾಗ ಪೂಜೆ ಮಾಡಬೇಕಾದ್ರೆ ಸಾಂಬ್ರಾಣಿ ಹಚ್ಚಿರ್ತೀರ, ಮತ್ತು ಗಂಧದ ಕಡ್ಡಿ ಹಚ್ಚಿರ್ತೀರ, ಮತ್ತು ಕರ್ಪೂರನೆಲ್ಲ ಬೆಳಗಿರ್ತೀರ, ಅದರಿಂದ ಸುಗಂಧ ವಾಸನೆ ಬರ್ತಾ ಇರುತ್ತೆ ಬಿಡು, ಅದರಲ್ಲೇನಿದೆ ಅಂತ ಹೇಳ್ಬೋದು. ನೀವು ಇವಾಗ ಎಲ್ಲರೂ ಡೈಲಿ ಪೂಜೆ ಮಾಡಲ್ಲ, ಎಲ್ಲೋ ಒಬ್ಬೊಬ್ಬರು ಪ್ರತಿದಿನ ಪೂಜೆ ಮಾಡೋವಂಥದ್ದು. ಇನ್ನು ಮಿಕ್ಕಿದ ಜನಗಳೆಲ್ಲ ಏನು ವಾರ ಬಂದಾಗ, ಇವಾಗ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ಗುರುವಾರ ಆ ಥರ ವಾರಗಳಿದ್ದಾಗ ಮಾತ್ರ ಅಲ್ವಾ ನಾವು ಪೂಜೆನ ಮಾಡೋದು. ಅಂಥ ಟೈಮಲ್ಲಿ ನೀವು ಬಿಟ್ಟು ವಾರಗಳ ದಿನ ಬಿಟ್ಟು ನಾರ್ಮಲ್ ದಿವಸದಲ್ಲಿ ನೀವು ಪೂಜೆ ಮಾಡಿರಲ್ಲ, ಒಂದು 2 ಡೇಸ್ ಆಗಿರುತ್ತೆ, ಆ ಥರ ದಿವಸದಲ್ಲೂ ಕೂಡ ನೀವು ದೇವ್ರ ಮನೆ ಕಡೆಗೆ ಹೋದಾಗ ಅದು ಸುಗಂಧ ದ್ರವ್ಯ ಬರಬೇಕು, ಅಲ್ಲಿಗೆ ಅಲ್ಲಿ ದೇವರು ನೆಲೆಸಿದ್ದಾರೆ. ದೇವ್ರ ಮನೆ ಇದ್ದರೆ ಆದಷ್ಟು ಬಾಗಿಲುಗಳನ್ನ ಮುಚ್ಚೆ ಇಡಿ, ಯಾವಾಗಲೂ ಕೂಡ ತೆರ್ಕೊಂಡು ಇಡಬಾರ್ದು. ಪೂಜೆ ಆದಮೇಲೆ ಸ್ವಲ್ಪ ಹೊತ್ತು ತೆಗೆದಿಟ್ಟು ನೀವು ನಂತರ ದೇವ್ರ ಬಾಗಿಲನ್ನ ಸ್ವಲ್ಪ ಗಾಳಿ ಆಡೋ ರೀತಿ ಬಿಟ್ಬಿಟ್ಟು ಕವರ್ ಮಾಡಿ. ಇಲ್ಲ ನಿಮ್ಮ ಮನೇಲಿ ದೇವ್ರ ಮನೆ ಇಲ್ಲ ಅಂದರೆ ಒಂದು ಪರದೆ ಆದರೂ ಹಾಕೊಂಡು ನೀವು ದೇವ್ರನ್ನ ಮುಚ್ಚೆ ಇಡಬೇಕು. ಅಂದರೆ ತೆಗೆದಿಟ್ಟರೆ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ ಮನೆಗೆ. ಆದ್ದರಿಂದಾಗಿ ಇನ್ನು ನೀವು ಬೆಳಗ್ಗೆ ಏನಾದ್ರು ಪೂಜೆ ಮಾಡ್ತಾ ಇರ್ತೀರ ಅಂಥ ಟೈಮಲ್ಲಾರು ಆಗಿರ್ಬೋದು, ಅಥವಾ ದೇವ್ರ ಹತ್ರ ನಿಂತ್ಕೊಂಡು ಪ್ರಾರ್ಥನೆನ ಮಾಡ್ತಿರ್ತೀರ, ದೇವ್ರನ್ನ ಬೇಡ್ಕೋತಾ ಇದ್ದೀರಾ, ಆ ಥರ ಸಂದರ್ಭಗಳಲ್ಲಿ ನಿಮ್ಮ ಮನೆ ಹತ್ರ ಬೆಕ್ಕಾಗಿರ್ಬೋದು, ಹಸು ಆಗಿರ್ಬೋದು, ಅಥವಾ ಯಾರಾದ್ರು ವಯಸ್ಸಾದವ್ರು ಆಗಿರ್ಬೋದು, ಅವ್ರು ಯಾರಾದ್ರು ನಿಮ್ಮ ಮನೆ ಹತ್ರ ಬಂದಿದ್ದಾರೆ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಅವರು ರಾಯರು ಸ್ವರೂಪನೇ ಅಥವಾ ರಾಯರು ನಮಗೆ ಕೊಡ್ತಾ ಇರೋಂಥ ಶುಭ ಸೂಚನೆ ಅಂತ ತಿಳ್ಕೊಬಿಡಿ. ಅದಂತೂ ಎಷ್ಟು ತುಂಬ ಒಳ್ಳೇದಂದರೆ ಆವಾಗ ಬಂದಾಗ ಯಾವುದೇ ಬೆಕ್ಕಾಗಿರ್ಬೋದು, ಅಥವಾ ಯಾರೇ ವಯಸ್ಸಾದವರಾಗಿರ್ಬೋದು ಬಂದರೂ ಕೂಡ ಇಲ್ಲ ಮುಂದಕ್ಕೆ ಹೋಗಿ ಆ ಥರ ಹೇಳೋಕ್ಕಂತೂ ಹೋಗಬೇಡಿ. ನಿಮ್ಮ ಕೈಲಿ ಏನಾಗುತ್ತೋ ಅದನ್ನ ಅವ್ರಿಗೆ ತಿನ್ನೋದಕ್ಕೆ ಕೊಡಿ, ಬಡಿಸಿ, ತುಂಬಾ ಒಳ್ಳೆಯದಾಗುತ್ತೆ. ಇದರಿಂದ ರಾಯರು ತುಂಬಾ ಸಂತುಷ್ಟರಾಗ್ತಾರೆ ಮತ್ತು ನಮಗೆ ಕಷ್ಟಗಳನ್ನ ಆದಷ್ಟು ಬೇಗ ಪರಿಹಾರ ಮಾಡ್ತಾರೆ. ಏನಕ್ಕಂದರೆ ರಾಯರು ಕೂಡ ಒಂದು ಹೊತ್ತಿನ ಊಟನೂ ಸಿಗದೇ ಇರೋ ರೀತಿ ಹಸಿವಿನಿಂದ ಬದುಕಿ ಅವರು ಜೀವನನ ನಡೆಸಿರುವಂಥದ್ದು. ಆದ್ದರಿಂದ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ದಾನನ ಮಾಡಿ ಗುರುವಾರದ ದಿವಸ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಸೂಚನೆಗಳು ನಿಮ್ಮ ಮನೇಲಿ ಪದೇ ಪದೇ ಆಗ್ತಾಯಿದೆ, ನಿಮ್ಮ ಕುಟುಂಬದವ್ರಿಗೆ ಆಗ್ತಾಯಿದೆ ಪ್ರತಿನಿತ್ಯ ನಿಮ್ಮ ಜೀವನದಲ್ಲಿ ಅಂದರೆ ಇದನ್ನು ತಿಳ್ಕೊಬೇಡಿ, ರಾಯರು ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಜೀವನದಲ್ಲಿ ಆಲ್ರೆಡಿ ಅವ್ರು ಪ್ರವೇಶನ ಮಾಡಿ ನಮಗೋಸ್ಕರನೇ ಬದುಕ್ತಿದ್ದಾರೆ ಅನ್ನೋದೇ ಅರ್ಥ. ಇನ್ನು ನೀವೇನಾದರೂ ಪೂಜೆ ಮಾಡ್ತಾ ಇದ್ದೀರ ಅಂದ್ರೆ ಬೆಳಗ್ಗೆ ಹೊತ್ತು ತುಪ್ಪದ ದೀಪನ ಹಚ್ಬಿಟ್ಟೆ ನೀವು ರಾಯರಿಗೆ ಪೂಜೆನ ಮಾಡಿ. ನೀವು ಸಂಜೆ ಮಾಡ್ತೀವಿ ಅಂದರೂ ಎಣ್ಣೆ ದೀಪ ಹಚ್ಚಿ ಮಾಡ್ಬೋದು, ತೊಂದರೆ ಇಲ್ಲ. ಅಂದರೆ ಬೆಳಗ್ಗೆ ಹೊತ್ತು ಮಾತ್ರ ತುಪ್ಪದ ದೀಪನ ಹಚ್ಚಿ ಮಾಡೋದ್ರಿಂದ ಎಷ್ಟು ಶುಭ ಆಗುತ್ತೆ ಅಂತಂದರೆ ಅದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಒಂದು ದೀಪದಿಂದ ಇನ್ನೊಂದು ದೀಪನ ಹಚ್ಚೋಕೆ ಹೋಗಬೇಡಿ, ಇದರಿಂದ ಕುಟುಂಬದಲ್ಲಿರುವಂಥ ಸದಸ್ಯರಿಗೆ ಅನಾರೋಗ್ಯ ಹೆಚ್ಚಾಗುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ರಾಯರು ಮಂತ್ರ ಹೇಳಬೇಕಾಗ್ಲಿ, ರಾಯರನ್ನ ಜಪ ಮಾಡಬೇಕಾಗ್ಲಿ, ಬರೀ ನೆಲದ ಮೇಲಂತೂ ಕೂತ್ಕೊಳ್ಳೋಕೆ ಹೋಗಬೇಡಿ. ಒಂದು ಚಾಪೆನ ಹಾಸ್ಕೊಂಡು ನೀವು ರಾಯರು ಮಂತ್ರನ ಪಠನೆ ಮಾಡಿ ರಾಯರನ್ನ ಬೇಡ್ಕೊಳ್ಳಿ, ಅಥವಾ ನಿಮ್ಮ ಮನೆ ದೇವ್ರನ್ನಾರು ಬೇಡ್ಕೊಳ್ಳೋಗಾದ್ರಷ್ಟೇ ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಕೂತ್ಕೊಳ್ಳೋಕೆ ಹೋಗಬೇಡಿ. ಮತ್ತು ನೀವು ಲಾಸ್ಟಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಇದಂತೂ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದನ್ನು ನೀವು ತಲೇಲಿ ಇಟ್ಕೊಬಿಡಿ. ನಿಮಗೆ ತಿಳಿದೋ ಅಥವಾ ತಿಳಿಯದೆ ಮಾಡಿರುವಂಥ ತಪ್ಪುಗಳನ್ನ ನೀವು ಕ್ಷಮೆಯಾಚಿಸಿ ಬೇಡ್ಕೋಬೇಕು. ರಾಯರಿಗೆ ಅಂತಲ್ಲ, ಬೇರೆ ಯಾವುದೇ ದೇವ್ರನ್ನ ಕೇಳ್ಕೊಂಡ್ರು ಅಷ್ಟೇ ನನ್ನ ಕಡೆಯಿಂದ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗಿರೋ ತಪ್ಪಾಗಿರುತ್ತೆ ತಂದೆ, ನೀವೇ ಅದಕ್ಕೆ ಕ್ಷಮೆ ಯಾಚಿಸ್ಬೇಕು ನನಗೆ. ನನ್ನ ಮುಂದಿನ ಜೀವನದ ಬಗ್ಗೆ ನಿಮಗೆ ಗೊತ್ತಲ್ವ, ನೀವೇ ದಾರಿ ತೋರಿಸ್ಬೇಕು ಅಂತ ನೀವು ಕೇಳ್ಕೊತಾ ಹೋಗಬೇಕು. ಮತ್ತು ನಿಮ್ಮ ಮನೇಲಿ ಯಾರಾದ್ರು ಸತ್ತೋಗಿರೋ ಫೋಟೋ ಇದ್ರೂ ಅಷ್ಟೇ, ಅದು ದೇವ್ರ ಫೋಟೋ ಹತ್ರ ಇಡೋದು ಅಥವಾ ದೇವ್ರ ಮನೇಲಿ ಹಾಕೋದು ಆ ಥರ ಏನೂ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ ಮತ್ತು ದೇವ್ರ ಫೋಟೋನ ಸಪ್ರೇಟಾಗಿ ಇಟ್ಕೊಳ್ಳಿ. ನಿಮ್ಮ ಮನೇಲಿ ದೇವ್ರ ಮನೆ ಇರಲಿ ಬಿಡಲಿ, ದೇವ್ರ ಹತ್ರ ಸತ್ತೋಗಿರೋ ಫೋಟೋ ಎಲ್ಲ ಹಾಕೋಕ್ಕೆ ಹೋಗಬೇಡಿ. ಇದಿಷ್ಟು ಕೂಡ ನಿಮ್ಮ ಮನೇಲಿ ಆಗ್ತಾಯಿದೆ ಅಂತಂದರೆ ಅಲ್ಲಿ ತಿಳ್ಕೊಬಿಡಿ, ರಾಯರು ನಿಮ್ಗೆ ಒಂದು ದಿವಸ ಒಂದಲ್ಲ ಒಂದು ದಿವಸ ದಾರಿ ತೋರಿಸೇ ತೋರಿಸ್ತಾರೆ. ತಾಳ್ಮೆ ಇರಬೇಕು ಅಷ್ಟೇ ನಮಗೆ. ಎಲ್ರಿಗೂ ರಾಯರು ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. Thank you for watching.